ಇವತ್ತು day three blue colour sari ಹಾಕೊಂಡೇನಿ. So ಇದು ನಮ್ಮ ಮಮ್ಮಿ ಸ್ಯಾರಿ. ಈಗ ಟೈಮ್ ಐದೂವರೆ ಆತ. ನಾ ಹೇಳ್ದಂಗ ಲೇಟಾಗೆ ಹೋಗ್ತೀವಿ ನಾವು. ಈ ಸ್ಯಾರಿ ಹಾಕೊಂಡಾಗ ಏನೋ ಒಂಥರ ಖುಷಿ ಅನ್ನಿಸ್ತು. ಮಮ್ಮಿ ಒಂದು ತರ್ಟಿ ಇಯರ್ಸ್ ಬ್ಯಾಕ್ ಇದನ್ನ ಉಟ್ಕೊಂತಿದ್ರ ಆಗ. ಈಗ ಅದೇ ಸೀರಿನ ನಾನು ರಿಪೀಟ್ ಮಾಡಿ ಉಟ್ಕೊಂಡಿನಿ. ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್, ಒಂಥರ ಫೀಲಿಂಗ್ ಬೆಟರ್ ಅಂತ ಹೇಳಿ ಅನ್ಸಾಕತ್ತಿತ್ತು. ನವರಾತ್ರಿಯ ಮೂರನೇ ದಿನ ಸಿಂಹವಾಸಿನಿ ಅರ್ಧಚಂದ್ರದ ಗಂಟೆಯುಳ್ಳ ದೇವಿ ಆರಾಧನೆ ಮಾಡಿದ್ರ ಅಂಜಿಕೆ ಅಂಜಿಕೆ ಅನ್ನೋದು ಹೋಗಿ ಧೈರ್ಯ, ವಿಜಯ ದೊರಿತೈತಿ. ಅಂಡ್ ಇದು ನಿಮಗ್ ಗೊತ್ತಾ? So welcome back to the channel Vidya Creates. ಇವತ್ತು ನವರಾತ್ರಿ ಮೂರನೇ ದಿನ. ಇವತ್ತು ನಾವು ಚಂದ್ರಘಂಟಾ ದೇವಿನ ಆರಾಧನೆ ಮಾಡೋದ್ರಿಂದ ಜೀವನದೊಳಗ ಶಕ್ತಿ, ಧೈರ್ಯ ಮತ್ತು ಕಷ್ಟ ನಿವಾರಣೆ ಆಗ್ತೈತಿ. ಅಂಡ್ ಇವರು ಶಾಂತ ರೂಪದೊಳಗಿರುವಾಗ ಭಕ್ತರಿಗೆ ಮಮತೆನ ತೋರಿಸ್ತಾರ ಅಂಡ್ ದುಷ್ಟರಿಗೆ ಕರಾಳ ರೂಪನ ತಾಳ್ತಾರ. ಆ ದೇವಿ ಪರಿಚಯ ಹೇಳ್ಬೇಕಂದ್ರ ಚಂದ್ರಘಂಟಾ ದೇವಿ ಮೂರನೇ ದಿನನ ಆರಾಧಿಸ್ ಆರಾಧಿಸಲ್ಪಡುವಂತ ಒಂದು ಶಕ್ತಿ ರೂಪ. ಅಂಡ್ ಮಸ್ತಕದೊಳಗ ಅರ್ಧ ಚಂದ್ರದ ಅಂದ್ರ ಅರ್ಧ ಚಂದ್ರದ ಗಂಟೆ ಹೊಂದಿರೋದ್ರಿಂದ ಚಂದ್ರಘಂಟಾ ಅಂತ ಹೇಳಿ ಆ ಅಂತಾರ. ಅಂಡ್ ಇವರು ಸಿಂಹವಾಸಿನಿ. ಹತ್ತು ಕೈಗಳೊಳಗ ವಿವಿಧ ಆಯುಗಳನ್ನ ಆಯುಧಗಳನ್ನ ಇವರು ಹಿಡ್ಕೊಂಡಿರ್ತಾರ. ಸೊ ಎಕ್ಸಾಂಪಲ್ ಹೇಳ್ಬೇಕಂದ್ರ ಹೇಳ್ಬೇಕಂದ್ರ ಹತ್ತು ಕೈಗಳೊಳಗ ವಿವಿಧ ಆಯುಧಗಳು ಯಾವ್ಯಾವು ಅಂದ್ರ ತ್ರಿಶೂಲ, ಗದಾ, ಕಮಲ, ಬಿಲ್ಲು, ಬಾಣ, ಕಮಂಡಲ, ಸೊ ಎಕ್ಸೆಟ್ರಾ. ಅಂಡ್ ಮುಖದೊಳಗ ಶಾಂತ ರೂಪ ಆದ್ರ ದೈತ್ಯರಿಗೆ ಭಯಾನಕ ರೂಪನ ತೋರಿಸ್ತಾರ. ಮದೆ ಆಗಲೇ ಹೇಳ್ದಂಗ ಮಸ್ತಕದೊಳಗ ಅರ್ಧ ಚಂದ್ರದ ಗಂಟೆ ಆದ್ರಿಂದ ಇವರಿಗೆ ಚಂದ್ರಘಂಟಾ ಅಂತ ಹೇಳಿ ಕರೀತಾರ. ಅಂಡ್ ವೇಷಭೂಷಣ ಅಂದ್ರ ಅವ್ರ ಏನು ಅವ್ರಿಗೆ ಇಷ್ಟವಾದ ಬಣ್ಣ ಕೆಂಪು ಅಥವಾ ಚಿನ್ನದ ಕಾಂತಿ ಅಂದ್ರ ಗೋಲ್ಡನ್ ಕಲರ್ ಇರುವಂತ ಬಟ್ಟೆ. ಇದನ್ನ ಇದ್ರೊಳಗ ಯಾವ ಕಲರ್ ಆದ್ರೂ ಅವರಿಗೆ ಇಷ್ಟ ಆಗುತ್ತೆ. ಇನ್ನ ಆರಾಧನೆನ ಯಾವ ರೀತಿ ಮಾಡ್ಬೇಕಂದ್ರ ಆಸ್ ಯೂಶುವಲ್ ಬೆಳಗ್ಗೆ ಎದ್ದ ತಕ್ಷಣ ಶುದ್ಧವಾಗಿ ಸ್ನಾನ ಮಾಡ್ಕೊಂಡು ಆ ಬೆಳಗ್ಗೆ ದೇವಿ ಮೂರ್ತಿಗೆ ಅಥವಾ ಫೋಟೋಕ ಆ ಗಂಧ, ಹೂವು, ಅಕ್ಕಿನ ಅರ್ಪಿಸ್ಬೇಕು. ಅಂಡ್ ಕೆಂಪು ಬಣ್ಣದ ಹೂವು ಮತ್ತು ವಸ್ತ್ರ ಚಂದ್ರಘಂಟಾ ದೇವಿಗೆ ಅತ್ಯಂತ ಪ್ರಿಯವಾದಂಥದ್ದು. ಸೊ ಇವನ್ನ ಇವತ್ತು ನಾವು ಅರ್ಪಣೆನ ಮಾಡಬೇಕು. ಇನ್ನು ನೈವೇದ್ಯ ಹೇಳ್ಬೇಕಂದ್ರೆ ಹಾಲು, ಸಕ್ಕರೆ, ಹಣ್ಣುಗಳನ್ನ ಅರ್ಪಿಸ್ಬೋದು. ಧೂಪ ದೀಪ ಹಚ್ಚಿ ಪ್ರಾರ್ಥನೆನ ಮಾಡಬೇಕು. ಅಂಡ್ ಓಂ ದೇವಿ ಚಂದ್ರಘಂಟಾಯೇ ನಮಃ ಅಂತ ಹೇಳಿ ವಿಶೇಷವಾದಂಥ ಈ ಮಂತ್ರನ ಜಪಿಸ್ಬೇಕು. ಹನ್ನೊಂದು, ಇಪ್ಪತ್ತೊಂದು ಅಥವಾ ನೂರ ಎಂಟು ಬಾರಿ ಈ ನಮ್ ಈ ಮಂತ್ರನ ಜಪಿಸ್ಬೇಕು. ಅಂಡ್ ಇದ್ರದ ಚಂದ್ರಘಂಟಾ ದೇವಿಯ ಮಹತ್ವ ಏನಪ್ಪಾ ಅಂದ್ರ ಆ ದೇವಿ ಆರಾಧನೆ ಮಾಡೋದ್ರಿಂದ ಹ್ಮ್ ಭಕ್ತನ ಒಳಗ ಅಂದ್ರೆ ನಮ್ಮಲ್ಲಿ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸ ಬೆಳಿತೈತಿ. ಅಂಡ್ ಭಯ, ದುಷ್ಟಶಕ್ತಿ, ಕಷ್ಟ ಇವ ಇವೆಲ್ಲನೂ ದೇವಿನ ದೇವಿ ತೊಲಗಿಸ್ತಾರ. ಅಂಡ್ ಯುದ್ಧ ಅಥವಾ ಕಠಿಣ ಪರಿಸ್ಥಿತಿ ಒಳಗ ರಕ್ಷಣೆನ ಇವರು ಮಾಡ್ತಾರ.
ಮಣಿಪುರ ಚಕ್ರ ಅಂದ್ರ ನಾಭಿ ಭಾಗ ಇವ್ರನ್ನ ಇವರು ನಿಯಂತ್ರಣ ಇವರ ನಿಯಂತ್ರಣದೊಳಗ ಇರುತ್ತ. ಆ್ಯಂಡ್ ಇನ್ನು ಫಲ ಹೇಳಬೇಕು ಅಂದ್ರೆ ಭಕ್ತರ ಅಂದ್ರೆ ನಮ್ಮ ಮನಸ್ಸೊಳಗ ಶಾಂತವಾಗಿ ಇರ್ತೈತಿ ನಮ್ಮ ಮನಸ್ಸು. ಇವತ್ತಿನ ದಿನ ಜೀವನದೊಳಗ ವಿಜಯ ದೊರಿತೈತಿ. ಸೊ ಧೈರ್ಯ, ಉತ್ಸಾಹ, ಶಕ್ತಿಯೊಂದಿಗೆ ಜೀವನ ನಡ್ಸಕ ಇವತ್ತು ನಮಗೆ ಪ್ರೇರಣೆ ಸಿಗ್ತೈತಿ ಚಂದ್ರಘಂಟಾ ದೇವಿನ ನಾವು ಆರಾಧನೆ ಮಾಡೋದ್ರಿಂದ. ಸೊ ಇಷ್ಟೆಲ್ಲ ಇದೇ ಕಾರಣದಿಂದ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿ ಆರಾಧನೆನ ನಾವು ಮಾಡ್ತೀವಿ ಆ್ಯಂಡ್ ಅತ್ಯಂತ ಮಹತ್ವವಾಗೈತಿ. ಸೊ ಇಷ್ಟಾಗಿತ್ತು ನನ್ನ ಚಂದ್ರಘಂಟಾ ದೇವಿಯ ಬಗ್ಗೆ ಕೆಲವೊಂದಿಷ್ಟು ನನಗೆ ಗೊತ್ತಿರುವಂಥ ಮಾಹಿತಿ. ಇನ್ನು ಇನ್ನೂ ಏನಾದರೂ ನಾನು ಮಿಸ್ ಮಾಡಿದ್ರೆ ನೀವು ನನಗೆ ಹೇಳ್ಬೋದು. ಆ್ಯಂಡ್ ನೀವು ಕೂಡ ಇವತ್ತು ಚಂದ್ರಘಂಟಾ ದೇವಿನ ಆರಾಧನೆ ಮಾಡಿ ನಿಮ್ಮ ಜೀವನದೊಳಗೆ ಧೈರ್ಯ ಮತ್ತು ಶಕ್ತಿನ ಪಡೀರಿ. ಈ ವಿಡಿಯೋ ನಿಮಗೆ ಏನಾರು ಉಪಯುಕ್ತ ಆಯಿತು ಅಂತೇಳಿ ಅನಿಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಸೊ ಇನ್ನು ನಾಳೆ ಡೇ ಫೋರ್ ಕೂಷ್ಮಾಂಡ ದೇವಿ ಆರಾಧನೆ ಬಗ್ಗೆ ತಿಳಿಸ್ ತಿಳಿಸ್ತೀನಿ. ಸೊ ನನಗೆ ಎಷ್ಟು ಗೊತ್ತೈತಿ ಎಷ್ಟು ತಿಳಿಸ್ತೀನಿ, ಮ್ಯಾಕ್ಸಿಮಮ್ ಟ್ರೈ ಮಾಡಿ ನಾನು ನನಗೆ ಎಷ್ಟು ಗೊತ್ತೈತಿ ಅಷ್ಟು ಹೇಳಕ್ಕೆ. ಸೊ ಇನ್ನೇನಾದರೂ ಆ್ಯಸ್ ಯೂಶ್ವಲ್ ಲೋಪದೋಷಗಳು ಏನಾರ ಕಂಡು ಬಂದ್ರೆ ಕ್ಷಮ ಮಾಡಿರಿ, ಫಾರ್ಗಿವ್ ಮಾಡ್ರಿ ಅಂತಲೇ ಕೇಳ್ತೀನಿ. Thank you. ಇನ್ನು ನಾವು ಬೆಳಗ್ಗೆ ಎದ್ದ ತಕ್ಷಣ ಅಷ್ಟಲಕ್ಷ್ಮಿ ಗುಡಿಗೆ ಹೋಗಿ ಅಲ್ಲಿ ದೊಡ್ಡದಾಗೈತಿ ಬನ್ ಬನ್ನಿ ಮರ, ಇಲ್ಲಿ ನಾವು ಪೂಜೆ ಮಾಡ್ತೀವಿ. ನೀವು ವಿಡಿಯೋ ಒಳಗೆ ನೋಡಕತ್ತಂಗ ದಾರನ ಸುತ್ತಾರ, ನೂಲನ್ನ ಸುತ್ತಾರ ಸಂಕಲ್ಪ ಮಾಡ್ಕೊಂಡವರು. ಆಮೇಲೆ ನಾನು ಇವತ್ತು ನಾನು ಇವತ್ತು Chandraghanta Devi favourite colour red, ಹಾಗಾಗಿ ನಾನು ದಾಸವಾಳ ಹೂವನ್ನ ತಗೊಂಡೋಗಿದ್ದೆ. ಸೊ ದಾಸವಾಳ ಹೂವನ್ನ ಅಪ್ ಅರ್ಪಿಸಿದೆ. ಮತ್ತು ನೈವೇದ್ಯ ಅಂತೇಳಿ ನಾನು ಸಕ್ಕರೆನ ತಗೊಂಡೋಗಿದ್ದೆ. ಮತ್ತು ಬೆಳಗ್ಗೆ ಐದುವರೆಗೆ ನಾವು ಮನೇನ ಬಿಟ್ವಿ. ಅಂದ್ರೆ ನಾವು ಬೆಳಗ್ಗೆ ಜಲ್ದಿನ ಹೋಗ್ತಿದ್ವಿ ಮೊದಲೆಲ್ಲ, ಈಗ ಒಂದು ಸ್ವಲ್ಪ ಕಳ್ಳರ ಕಾಟ, ಹೆದರಿಕೆ ಅಡ್ಡಾಡಕ್ಕೆ, ಹಾಗಾಗಿ ನಾವು ಬೆ ಸ್ವಲ್ಪ ಲೇಟಾಗಿ ಬಂದು ಬಂದ್ವಿ. ಆಮೇಲೆ ಬಂದ ತಕ್ಷಣ ಬನ್ನಿ ಮರನ ಪೂಜೆ ಮಾಡಿ ನೈವೇದ್ಯ ಅರ್ಪಿಸಿ, ಮತ್ತು ಅಲ್ಲಿ ಮುತ್ತೈದೆಯರು ಸಾಕಷ್ಟು ಜನ ಸಿಗ್ತಾರೆ. ಒಬ್ರಿಗೊಬ್ರು ನಾವು ಅರ್ಶಿನ ಕುಂಕುಮನ ಹಚ್ಚಿ ಆರತಿ ಮಾಡ್ತೀವಿ ಮುತ್ತೈದೆಯರಿಗೆ. ಇದು ಮಾಡೋದ್ರಿಂದ ನಮ್ಮ ಮುತ್ತೈತನ ಗಟ್ಟಿಯಾಗಿ ಉಳಿತೈತಿ ಅನ್ನೋದು ಒಂದು ನಮ್ ನಂಬಿಕೆ ನಮಗೆ. ಹಾಗಾಗಿ ಒಬ್ರಿಗೊಬ್ರು ಮಾಡ್ತೀವಿ, ನಾವು ಅವ್ರಿಗೆ ಮಾಡಿದ್ರೆ ಅವರು ನಮಗೆ ಮಾಡ್ತಾರೆ. ಆರತಿ ಹಚ್ಚಿ ಕುಂಕುಮ ಹಚ್ಚೋದು ಮುತ್ತೈದೆಯರಿಗೆ ಇದು ಒಂದು ದೊಡ್ಡ ವರ ಅಂತಲೇ ಹೇಳ್ಬೋದು. ಇದನ್ನು ಮಾಡಿಸ್ಕೊಳ್ಳೋದ್ನಾಗ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಅಂತ ಒಂಥರ ಖುಷಿ, ಮನ್ಸೊಳಗೆ ನೆಮ್ಮದಿ ಅನ್ನಿಸ್ತೈತಿ. ಸೊ ಇದು ಡೈಲಿ ಡೈಲಿ ಇರಂಗಿಲ್ಲ, ಸೊ ಇದನ್ನು ನಾವು ಮಿಸ್ ಮಾಡಂಗಿಲ್ಲ. ಎಷ್ಟು ಜನಕ್ಕೆ ಸಾಧ್ಯ ಆಗ್ತೈತಿ ಅಷ್ಟು ಜನಕ್ಕೆ ನಾವು ಇಲ್ಲಿ ಅರ್ಶಿನ ಕುಂಕುಮನ ಕೊಡ್ತೀವಿ. ಆ್ಯಂಡ್ ಈ ಡೇ ಇಡೀ navratri ಒಳಗೆ ಒಂಬತ್ತು ದಿನಾನೂ ಇದೇ ಥರ ನಾವು ಪ್ರೊಸೀಜರ್ನ ಮಾಡ್ಕೊತನ ಹೋಗ್ತೀವಿ. ಆ್ಯಂಡ್ ಒಂದು ದಿನ ನಾನು ಮುತ್ತೈದೆಯರಿಗೆ ಉಡಿ ತುಂಬುವ ಉಡಿ ತುಂಬುವ ಉಡಿ ತುಂಬ್ಕೊಳಕ್ಕೆ ರೆಡಿ ಮಾಡಿಕೊಂಡು ಹೋಗ್ತೀನಿ. ಇದು ಮಂಗಳವಾರ ಮಾಡ್ಬೇಕಂತ ಮಾಡಿದ್ದೆ, ಬಟ್ ಅಷ್ಟೊಂದು ದಿನ ಏನೂ ಸ ರೆಡಿ ಮಾಡ್ಕೊಂಡಿರಲಿಲ್ಲ ಅಂಥೇಳಿ ಈಗ ಫ್ರೈಡೇನೇ ನಾನು ಉಡಿ ತುಂಬೋದನ್ನು ಮಾಡ್ತೀನಿ. ಆ್ಯಂಡ್ ನಿಮಗೆ ನನ್ನ navratri ಸೀರೀಸ್ ಹೆಂಗೆ ಅನ್ಸಕತ್ತಾವ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಯಾವ ಥರ ಆಚರಣೆ ಮಾಡ್ತೀರಿ ನಮ್ಗೆ ಹೇಳ್ರಿ, ಕಮೆಂಟ್ ಮಾಡಿ ಹೇಳ್ರಿ if possible. And ಇಲ್ಲಿಂದ ನಾವು ಚ ಅಷ್ಟಲಕ್ಷ್ಮಿ ಗುಡಿಯಿಂದ ನಾವು ಸೀದಾ ಚ ಅಂಬಾಭವಾನಿ ಗುಡಿಗೆ ಹೋಗ್ತೀವಿ. ಇಲ್ಲಿನೂ ಕೂಡ ಒಂದು ಬನ್ನಿ ಮರ ಐತಿ, ಇಲ್ಲಿನೂ ನಾವು ಪೂಜೆ ಮಾಡ್ತೀವಿ. ಅಲ್ಲಿ ಆ ಬನ್ನಿ ಮರಕ್ಕೆ ನಾನು ಯಾವ ಥರ ಪೂಜೆ ಮಾಡಿದೆ, ಇಲ್ಲಿನೂ ಸಹಿತ ನಾನು ಅದೇ ಥರ ಪೂಜೆನ ಮಾಡ್ತೀನಿ. ನಾವೆಲ್ಲರೂ ಅದೇ ಥರ ಮಾಡ್ತೀವಿ. ಆ್ಯಕ್ಚುಲಿ ಬನ್ನಿ ಮರನ ಪೂಜೆ ಮಾಡೋರು ಬೆಳಕಿನ ಅಂದ್ರೆ ಬೆಳ ಬೆಳಗ್ಗೆ ಸೂರ್ಯನ ಕಿರಣಗಳು ಭೂಮಿ ಭೂಮಿಗೆ ತಾಕೋಕ್ಕಿಂತ ಮುಂಚೆನೇ ನಾವು ಪೂಜೆ ಮಾಡಬೇಕು. ಬಟ್ ನಾವು ಅಲ್ಲಿ ನಶಿನಾಗ ಮಾಡಿರ್ತೀವಲ್ಲ ಅಂಥೇಳಿ ನಾನಿಲ್ಲಿ ನಡೆಯುತ್ತೆ ಅಂಥೇಳಿ ಹಂಗೆ ಅಂದ್ಕೊಂತೀನಿ. ಆ್ಯಂಡ್ ಅಂಬಾಭವಾನಿ ಗುಡಿಯೊಳಗೆ ಪೂಜೆನ ಅವ್ರು ಮಾಡಾಕತ್ತಿದ್ರು, ಸೊ ಹಾಗಾಗಿ ಪರ್ದೆ ಹಾಕಿದ್ರು, ಇನ್ನು ಪೂಜೆ ಮುಗ್ದಿರ್ಲಿಲ್ಲ. ಇದನ್ನು ಇಷ್ಟೆಲ್ಲ ಮಾಡಿಕೊಂಡು ಒಂದಿಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ ಒಬ್ರಿಗೊಬ್ರು. ಇದು ವರ್ಷದೊಳಗೆ ಒಂದು ಸತಿ ಸಿಗೋದ್ರಿಂದ ನಾವು ಆದಷ್ಟು ಮ್ಯಾಕ್ಸಿಮಮ್ ಇಲ್ಲಿ ಟೆಂಪಲ್ ಒಳಗೆ ಇರೋಕೆ ಟ್ರೈ ಮಾಡ್ತೀವಿ. ಮನೆಗೆ ಬರೋದು ಇದ್ದೇ ಇರ್ತೈತಿ, ಮನೆಯೊಳಗೆ ಬಂದು ಮಾಡೋದು ಇದ್ದೇ ಇರ್ತೈತಿ. ಇದು ವರ್ಷಕ್ಕೆ ಒಂದು ಸತಿ ಸಿಗೋದ್ರಿಂದ ನಾವು ಈ ಅಪರ್ಚುನಿಟಿನ ಮಿಸ್ ಮಾಡ್ಕೊಳ್ಳೋಂಗಿಲ್ಲ. ಸೊ ಆದಷ್ಟು ಅದು ಮ್ಯಾಕ್ಸಿಮಮ್ ಟೆಂಪಲ್ ಒಳಗೆ ಇರೋಕೆ ನಾವು ಟ್ರೈ ಮಾಡ್ತೀವಿ. ಇನ್ನು ನಾವು ನಮ್ಮ ಮನೆಯೊಳಗೆ ಲಲಿತಾ ಸಹಸ್ರನಾಮನ ನಾವು ಓದಾಕ್ತೀವಿ. ಸೊ ನಾನು ಮತ್ತು ನಮ್ಮ ಮನೆ ಓನರ್ ಓದಾಕತ್ತೀವಿ ಲಲಿತಾ ಸಹಸ್ರನಾಮ. ಒಂದಿನ ಅವ್ರ ಮನೆಯೊಳಗೆ, ಒಂದಿನ ನಮ್ಮ ಮನೆಯೊಳಗೆ ಈ ಥರ. ಮೊದಲೆಲ್ಲ ನಾನು ಒಬ್ಬಾಕಿನೇ ಓದ್ತಿದ್ದೆ ಮನೆಯೊಳಗೆ, ನಮ್ಮ ಮನೆಯೊಳಗೆ. ಸೊ ಈಗ ಅವರಿಗೆ ಹೇಳಿದ ಕೂಡಲೇ ಅವರು ಹ್ಞೂ ಅಂದ್ರೆ ನಿನ್ನೆ ಅವ್ರ ಮನೆಯೊಳಗೆ ಓದ್ ಓದಿದ್ವಿ, ಇವತ್ತು ನಮ್ಮ ಮನೆಯೊಳಗೆ ನಾವು ಓದ್ತೀವಿ. ಲಲಿತಾ ಸಹಸ್ರನಾಮ ಓದೋದ್ರಿಂದ ಓದೋದ್ರಿಂದ ಓದೆಲ್ಲ ಆದಮೇಲೆ ನಾವು ಯಾವುದೋ ಲೋಕದಾಗಿಂತ ಹೊರಗೆ ಬಂದೀವಿ ಅನ್ನೋರ್ಗತೆ ನಮ್ಗೆ ಫೀಲ್ ಆಗುತ್ತೆ. ಅಷ್ಟು ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಸಿಕ್ಕಂಗೆ ಆಗುತ್ತೆ. ಸೊ ಅದನ್ನು ಮಿಸ್ ಮಾಡಬೇಡ್ರಿ. ಅದರ ಲಲಿತಾ ಸಹಸ್ರನಾಮ ಓದೋದ್ರಿಂದ ಬೆನಿಫಿಟ್ಸ್ ಭಾಳ ಅದಾವು. ಸೊ ಅದನ್ನು ನಾನು ನನ್ನ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತಿ, ಬಟ್ ನನಗೆ ಎಷ್ಟು ಗೊತ್ತೈತಿ ಅಷ್ಟನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಕನ್ನಡಿಗರನ್ನ ಬೆಳೆಸ್ರಿ ಉಳಿಸ್ರಿ ಅಂತ ಹೇಳಿ ಕೇಳ್ಕೊತೀನಿ. ಅದ್ರೊಳಗೆ ನಾರ್ತ್ ಕರ್ನಾಟಕದವ್ರನ್ನ ಸ್ವಲ್ಪ ಎತ್ತಿ ಹಿಡೀರಿ ಅಂತಂದು ಕೇಳ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಇನ್ನು ಡೇ ಫೋರ್ kushmanda devi ಬಗ್ಗೆ ಆರ್ ದೇವಿ ಆರಾಧನೆ ಬಗ್ಗೆ ನಾನು ಹೇಳ್ತೀನಿ. ಎಷ್ಟು ಗೊತ್ತೈತಿ ಅಷ್ಟು ಹೇಳ್ತೀನಿ, ಮ್ಯಾಕ್ಸಿಮಮ್ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಏನಾದರೂ ಅಗೇನ್ ಅಗೇನ್ ಆ್ಯಂಡ್ ಅಗೇನ್ ಲೋಪದೋಷಗಳು ಕಂಡು ಬಂದರೆ I am sorry and forgive me. Thank you.